ತಾಲೂಕು ಆಡಳಿತ ವಿಫಲ, ತಾಲೂಕು ಆಡಳಿತ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರು ಹೇಳಿ ಧಿಕ್ಕಾರ. ರೈತ ವಿರೋಧಿ ಉಸ್ತುವಾರಿ ಸಚಿವರು ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಅದು ಎಲ್ಲ ತಾಲೂಕಿಗೂ ಹರಿತಾ ಇದೆ, ನಿಮ್ಮ ಶ್ರೀನಿವಾಸಪುರ ತಾಲೂಕು ಹರಿತಾ ಇದೆ. ಅದನ್ನು ನಾವು ಮೂರನೇ ಹಂತದ ಶುದ್ಧೀಕರಣ ಮಾಡೋದು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಮತ್ತು ಕೆರೆಗಳು ಏನು ಒತ್ತುವರಿಯಾಗಿದೆ, ಕೆರೆ ರಾಜಕಾಲುವೆ, ಯಾಕಂದರೆ ಮಳೆಗಾಲ ಬಂದಾಗ, ಮಳೆ ಬಂದಾಗ ಅದನ್ನು ನೇರವಾಗಿ ರೈತರ ತೋಟಗಳಿಗೆಲ್ಲ ಬಡವರ ಮನೆಗೆ ನುಗ್ಗಿದಾಗ ನಾವು ಇದ್ದೀವಿ ಅಂತೇಳೋ ಮಾತು ಬದಲು ನಿರಂತರವಾಗಿ ಇದನ್ನು ಶಾಶ್ವತ ಪರಿಹಾರ ಕೊಡಬೇಕು. ಎರಡನೇದು. ಮೂರನೇದು ಬಂದು DCC bank ಮತ್ತು ಹಾಲು ಒಕ್ಕೂಟ. ಯಾಕಂದರೆ ಇವತ್ತು ಉಪವಿಭಾಗಾಧಿಕಾರಿಗಳು ಇದಕ್ಕೆ ಆಡಳಿತಾಧಿಕಾರಿಗಳು, ಏನಕ್ಕೆ ಡೈರಿ DCಗೆ DC ಅವರು ಇದಕ್ಕೆ ತಾಲೂಕು ಅಧಿಕಾರಿ. ಇಲ್ಲಿ ತಾಲೂಕು ಮಟ್ಟದಲ್ಲಿ ಬಂದರೆ ನೀವೇ ತಾಲೂಕು ಆಡಳಿತಾಧಿಕಾರಿ. ಯಾಕಂದರೆ DCC bank ಇವಾಗ ಅಲ್ಲಿ ವ್ಯವಸ್ಥಾಪಕರು, ಆಡಳಿತ ಮಂಡಳಿ ಇಲ್ಲ. ಅದು ಇಂಚ ಏನಾದ್ರು ಪ್ರಾಬ್ಲಮ್ ಆದರೆ ನಾವು ನಿಮ್ಮನ್ನೇ ಕೇಳ್ತೀವಿ. ಅದು DCC ಬ್ಯಾಂಕ್ಗೆ ಚುನಾವಣೆ ನಡೆಸಿ
ಬೇರೆ ವ್ಯವಸ್ಥೆ ನಮ್ಮನ್ನ ಆಡಳಿತಾಧಿಕಾರಿ ಮಾಡಲ್ಲ ಹೇಳಿ.
ಅಲ್ಲ ಮಾಡಿಲ್ಲ, ಬಟ್ ಏನೋ ಸಮಸ್ಯೆ ಆದರೆ ಕೇಳಬೇಕಾಗಿರೋದು ನಿಮ್ಮನ್ನೇ. ನಾವು ಅಲ್ಲಿ ಯಾರು ಯಾರು ಕೇಳಕ್ಕೆ ಆಯಿತು ಇರಲಿ.
ಇಲ್ಲ ಇಲ್ಲ, ಅದು ತಪ್ಪೇನೆ.
ಅದು DCC ಬ್ಯಾಂಕ್ಗೆ ನಿಮ್ಮ ಮುಖಾಂತರ DCಗೆ ನಾವು ಕೊಡ್ತಾ ಇರೋದು.
ನೀವೇನೇ ಕೊಟ್ರೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಫಾರ್ವರ್ಡ್ ಮಾಡ್ತೀನಿ.
ಅದನ್ನು ಏನು ಮೂರನೇ ಹಂತದ ಇದಾಯಿತು. DCC bank ಚುನಾವಣೆ ನಡೆಸಬೇಕು. ಇನ್ನೊಂದು, ಹಿಂಗಾರು ಜಡಿಮಳೆಯಿಂದ ಪೆಂಗಲ್ಲು ಮತ್ತು ಮತ್ತಿತರೆ ಜಡಿಮಳೆಗಳಿಂದ ಬೆಳೆ ನಷ್ಟ ಆಗಿದೆ. ಟೊಮಾಟೊ ಇರ್ಬೋದು ಮತ್ತಿತರ ಎಲ್ಲ ಬೆಳೆಗಳು ನಷ್ಟ ಆಗಿದೆ. ಆ ಬೆಳೆ ಸಮೀಕ್ಷೆ ಮಾಡಿ ಸಂಬಂಧಪಟ್ಟ ಕಂದಾಯ, ತೋಟಗಾರಿಕೆ ನಿಮ್ಮ ಮುಖಾಂತರ DC ಅವರಿಗೆ, DC ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕಳಿಸಿ ಆದಷ್ಟು ಬೇಗ ರಾಜ್ಯ ಸರ್ಕಾರ ಪ್ರತಿ ತಾಲೂಕಿಗೆ ಕನಿಷ್ಠ ಒಂದು 100 ಕೋಟಿ ಆದ್ರೂ ಬಿಡುಗಡೆ ಮಾಡಲಿ ಅಂತೇಳಿ ನಮ್ಮ ಆಶಯ. ಅದೇ ಕೈ ಜಾಗಕ್ಕೆ ವ್ಯಾಪಾರಸ್ಥರಿಗೆ, ಅಲ್ಲಿ ಮಂಡಿ ಮಾಲೀಕರಿಗೆ ಮತ್ತು ರೈತರು ಅಂದರೆ ಇವಾಗ ನಾವು ಹೊಲ ಬಿತ್ತನೆ ಮಾಡಿದೆ ಅಂತ 3 ತಿಂಗಳು ಕಾಲ ಕಷ್ಟಪಟ್ಟು ಬೆಳಿತೀವಿ. ಹುಳ ಬಿಟ್ಟು ರೋಗ ನಿರೋಧಕ ಎಲ್ಲ ಮಾಡಿಕೊಂಡು ನಾವು ಮಾರ್ಕೆಟ್ ತರ್ತೀವಿ. ಇದು ಸೂಕ್ತವಾದ ಜಾಗ ಅಲ್ಲ ಅಂತೇಳಿ ನಿಮಗೂ ಗೊತ್ತಿರೋ ವಿಚಾರನ, ಎಲ್ರಿಗೂ ಗೊತ್ತಿರೋ ವಿಚಾರನ. ಏನಾಗ್ತದೆ ಅಂದರೆ ಈಗ ಬರ್ತದೆ ಎಮರ್ಜೆನ್ಸಿ ಆಂಬುಲೆನ್ಸ್ ಬರ್ತದ, ಇಲ್ಲ ಪಬ್ಲಿಕ್ ತೊಂದರೆ ಆಗ್ತಾ ಇರ್ತದೆ, ಇಲ್ಲ ಅಪಘಾತಗಳೇನಾದರೆ ಅದಕ್ಕೆ ಯಾರೂ ಹೊಣೆಗಾರ ಆಗೋದಿಲ್ಲ. ಇನ್ನು ನಾವು ಇದು ಮಾಡ್ತೀವಿ. ಈಗ ಎತ್ಕೊಂಬಂದಲ್ಲಿ ಮೂಟೆಗಳು ಹಾಕ್ತೀವಿ. ಮೂಟೆಗಳು ಹಾಕಿದಾಗ 50 ರೂಪಾಯಿ ಅವರೇಕಾಯಿನ ಏನು ಮಾಡ್ತಾರೆ ಅಂದರೆ 20 ರೂಪಾಯಿ 30 ರೂಪಾಯಿ ಅಂತ ಒಂದೇ ರೇ ಕೂಗಿ. ಆಮೇಲೆ ಮತ್ತೆ ಅದೆಲ್ಲ ಇಲ್ಲಪ್ಪ ಇವಾಗ ಗೂಡ್ ಮಾರ್ಕೆಟೆಲ್ಲ ಆಕ್ಷನ್ ಹಾಕಿದಾಗ ನಾವು ಕೊಡಲ್ಲಪ್ಪ ಅಂತೇಳಿ ರಿಯಾಜ್ ಹರಾಜು ಇರ್ತದೆ. ಇಲ್ಲಿ ಅದು ಅವಕಾಶ ಇಲ್ಲ. ಇದು ಒಂದು ಸಮಸ್ಯೆ. ಎರಡು.
ನಮ್ಮ BAಗಳು ಮತ್ತು RIಗಳು ಅಲ್ಲಿ ಅಸೆಸ್ ಮಾಡಿ ಎಷ್ಟು ಗೋಮಾಳ ಇದೆ, ಹೆಚ್ಚುವರಿ ಇದ್ರೆ ಮಾತ್ರ ಗ್ರ್ಯಾಂಟ್ ಮಾಡೋದು, ಇಲ್ಲಾಂದರೆ ಎಲ್ಲನೂ ಹಾಗೆ ಉಳಿಸ್ಕೊಂಡು, ಈವನ್ ಗೋಮಾಳ ಶಾರ್ಟೇಜ್ ಇರೋ ಕಡೆ ಬೇರೆ ಏನು ಬಂಜರು ಭೂಮಿಗಳಿದೆ, ಖರಾಬ್ ಇದೆ, ಅದನ್ನೆಲ್ಲನೂ ಗೋಮಾಳಕ್ಕೆ ರಿಸರ್ವ್ ಮಾಡೋದ್ರ ಬಗ್ಗೆ ಅವರು ಆಲ್ರೆಡಿ ನನಗೆ ರಿಪೋರ್ಟ್ ಹಾಕಿದ್ದಾರೆ. ಸಾಕಷ್ಟು ರಿಪೋರ್ಟನ್ನು ಆನ್ಲೈನಲ್ಲಿ ಫೀಡ್ ಮಾಡಿ.
ಏನಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ?
ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ಬೇಕೇ ಬೇಕು, ನ್ಯಾಯ ಬೇಕು. ಕೆಸಿ ವ್ಯಾಲಿ ಶುದ್ಧೀಕರಣ ನೀರನ್ನು ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಕೂಡಲೇ ರಾಜ್ಯ ಸರ್ಕಾರ ಇದನ್ನು ಗಮನ ಹರಿಸಲೇಬೇಕು, ಹರಿಸಲೇಬೇಕು, ಹರಿಸಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಅವರಪ್ಪನಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಅವರಪ್ಪನಂತೆ ಸರ್ಕಾರ, ಕಾನೂನಂತೆ ಕಾನೂನು, ಅವರಪ್ಪನಂತೆ ಕಾನೂನು. ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ.
ಕೆಸಿ ವ್ಯಾಲಿ ನೀರನ್ನು ಮೂರನೇ ಹಂತದ ಶುದ್ಧೀಕರಣ ಜೊತೆಗೆ ಒತ್ತುವರಿಯಾಗಿರುವ ಕೆರೆ ರಾಜಕಾಲುವೆಗಳನ್ನು ತೆರವುಗೊಳಿಸಬೇಕು. ಅದರ ಜೊತೆಗೆ ಈ ಒಂದು ಕೆಸಿ ವ್ಯಾಲಿ ನೀರಿನ ಹರಿದ ನಂತರ ಟೊಮೊಟೊಗೆ ಬಾಧಿಸುತ್ತಿರುವಂತಹ ಹಸಿರು ಸೊಳ್ಳೆ ನಿಯಂತ್ರಣಕ್ಕೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸಂಪೂರ್ಣವಾಗಿ ಗುಣಮಟ್ಟದ ಔಷಧಿ ಕೊಡಲು ವಿಫಲವಾಗಿದ್ದಾರೆ. ಅದನ್ನು ತನಿಖೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡುವ ಜೊತೆಗೆ ಪಿ ನಂಬರ್ ದುರಸ್ತಿ ಮಾಡಲು ಒಂದು ತಂಡವನ್ನು ರಚನೆ ಮಾಡಬೇಕು. ಮತ್ತು ಅರಣ್ಯ ಭೂಮಿ ಒತ್ತುವರಿ ಏನು ಕಳ್ಕೊಂಡಿದ್ದಾರೆ ರೈತರು, ಅವರಿಗೆ ಪರ್ಯಾಯವಾಗಿ ಗೋಮಾಳ ಜಮೀನನ್ನು 2 ಎಕರೆ, 2.5 ಎಕರೆ ಜಮೀನನ್ನು ಮಂಜೂರು ಮಾಡಬೇಕು. ಮತ್ತು ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರು, ಮಹಿಳೆಯರ ಸ್ವಾಭಿಮಾನದ ಬದುಕನ್ನು ಕೊಟ್ಟಂದ್ರೆ DCC bank ಮತ್ತು ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೆಸಿ ಆ ಸಹಕಾರ ಸಂಸ್ಥೆಗಳನ್ನು ಉಳಿಸಬೇಕು. ಮತ್ತು ಮತ್ತಿತರ ಎಲ್ಲ ಸಮಸ್ಯೆಗಳನ್ನು ಒಳಗೊಂಡಂತೆ ಮತ್ತು ಅದರಲ್ಲಿ ಪ್ರಮುಖವಾಗಿ ಅವರೇಕಾಯಿ ವಹಿವಾಟು. ಯಾಕಂದರೆ 3 ತಿಂಗಳು ರೈತರು ಕಷ್ಟಪಟ್ಟು ಹುಳ ರೋಗ ಬಾಧೆಯನ್ನು ನಿಯಂತ್ರಣ ಮಾಡಿ ಮಾರುಕಟ್ಟೆಗೆ ತಂದರೆ ಒಂದೇ ನಿಮಿಷದಲ್ಲಿ 30 ರೂಪಾಯಿ, 10 ರೂಪಾಯಿ ಅಂತ ಹೇಳ್ಬಿಟ್ಟು ಹರಾಜು ಹಾಕ್ಬಿಟ್ಟು ರೈತರ ಶೋಷಣೆ ಆಗ್ತಾಯಿದೆ. ವ್ಯಾಪಾರಸ್ಥರಿಗೆ ಮತ್ತು ದಲ್ಲಾಳಿಗಳಿಗೆ ಮತ್ತು ರೈತರಿಗೆ ಅನುಕೂಲವಾಗುವಂತಹ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಒಂದು ಸೂಕ್ತವಾದ ಮಾರುಕಟ್ಟೆಯ ಜಾಗವನ್ನು ಗುರುತಿಸಬೇಕು ಅಂತೇಳಿ ಮತ್ತಿತರ ಎಲ್ಲ ಸಮಸ್ಯೆಗಳನ್ನು ಒಳಗೊಂಡಂತೆ ಇವತ್ತು ಅವರೇಕಾಯಿ ಮತ್ತು ಖಾಲಿ ಬಿಂದಿಗೆಗಳೊಂದಿಗೆ ಮತ್ತು ನಷ್ಟ ಪರಿಹಾರ ನೀಡಬೇಕಂತೇಳಿ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟ ಮಾಡುವ ಮುಖಾಂತರ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ನೀಡಿ ಒತ್ತಾಯಿಸಿದ್ದೀವಿ. ಈ ಒಂದು ಸಮಸ್ಯೆಗಳನ್ನು ಒಂದು ವಾರದೊಳಗೆ ಬಗೆಹರಿಸದೇ ಇದ್ದರೆ ಜಾನುವಾರುಗಳ ಸಮೇತ ನಾವು ತಾಲೂಕು ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಮನವಿ ನೀಡಿ ಒತ್ತಾಯಿಸಿದ್ದೀವಿ.